ನಮ್ಮವ್ವ ಒಬ್ಬಾಕಿ ನನ್ನೇ ಕೆಲ್ಸಕ್ಕೆ ಹೋಗ್ಬೇಡ ಅಂತಾಳೆ. ಬೆಂಗಳೂರು ಬಿದಿಯಕ್ಕೆ ಹೋಗಿ ದುಡಿದ್ರೆ ಏಟೆಲ್ಲ ದುಡಿಬೋದು. ನಮ್ಮವ್ವ ಬೇಡ ಅನ್ಬಿಟ್ಲಲ್ಲ, ಬೆಳಗ್ಗೆ ನೋಡಿದ್ರೆ ಬೇಜಾರಾಯ್ತೈತೆ. ತನ್ನ ಹತ್ರ ಹೋಗಿ ಹೇಳ್ಬರ್ತೀನಿ, ಹ್ಞೂ ನಂಗೆ ಕೆಲ್ಸಕ್ಕೆ ಬರಕಿಲ್ಲ ಕವ, ನೀನೇ ಹೋಗಿ ಬರೋಕಂತೇಳಿ.
ಅಯ್ಯೋ ಭಗವಂತ, ಇವಳೆ ಎದುರುಗ್ ಸಿಗ್ಬೇಕಾ? ರತ್ನಿ ಯಾಕಪ್ಪ ಎದುರುಗ್ ಬತ್ತವಳೆ?
ನಂಗ ನೀನು ನೋಡಿದ್ರೆ ಮೈಯೆಲ್ಲ ಒತ್ತಿರುತ್ತೆ. ಚಂದ್ರು ಚಂದ್ರು, ನಿನ್ನಂತ ಮನೆ ರಾಕ್ಷಸ ಯಾರು ಇಲ್ಲ. ಹೋಗು ಹೋಗು, ಎದಕ್ಕೋ ಮುಂದೆ ಬಂದು ನಿಂತೀಯ? ಹೋಗು, ಮನೆ ಆಳ ಮನೆ ಆಳ ನೀನು.
ರತ್ನಿ ರತ್ನಿ ಅರ್ಥ ಮಾಡ್ಕೊ ರತ್ನಿ, ನಾನೇನು ಬೇಕು ಬೇಕಂತ ನಿನ್ನಿಂದ ದೂರ ಆಗಿಲ್ಲ. ನಮ್ಮಪ್ಪ ನಮ್ಮಮ್ಮನೇ ಬೇರೆ ಮದುವೆ ಆಗು ಅಂದ್ರ ಅದಕ್ಕೆ ಹ್ಞೂ ನಮ್ಮಪ್ಪ ನಮ್ಮಮ್ಮನ ಆಸೆನ ಯಾಕೆ ನಿರಾರಿಸ್ಬೇಕು ಅಂತೇಳಿ ನಾನು ಮದುವೆ ಆಗ್ತಿರೋದು ರತ್ನಿ.
ನೀನ್ ಯಾರು ಮದುವೆ ಆಗೋ, ನನಗೆ ಆಗ್ಬೇಕು. ನಾನು ಯಾಕೆ ನಿನ್ನ ಮದುವೆ ಬೇರೆ ಮದುವೆ ಆಯ್ತಿದೆ ಅಂತ ಕೇಳದ್ನ? ಇವಾಗ ಕೇಳದ್ನಾ? ನಾನು ಎಷ್ಟು ನಂಬಿಸಿ ಹುಟ್ಟಿಸ್ಬಿಟ್ಟೆ. ಯಪ್ಪ ಯಪ್ಪ ಯಪ್ಪ, ಗಂಡನ್ ಬಿಟ್ಟು ಬಂದೀಯ, ನಾನು ನಿನ್ನ ನಂಗ್ ನೋಡ್ಕೊಂತೀನಿ ಹಿಂಗ್ ನೋಡ್ಕೊಂತೀನಿ, ನಿನ್ ಮದುವೆ ಆಗ್ತೀನಿ ಹಂಗ ಹಿಂಗ ಅಂತೇಳಿ ಎಷ್ಟು ಮೋಸ ಮಾಡ್ಬಿಟ್ಟಲ್ಲ ನಿನ್ಗೆ. ಅದಕ್ಕೆ ನಿನ್ ಮುಖ ನೋಡ್ಕೋಗು ಹೋಗಿ, ಹ್ಮ್ ಹೆಂಗಾಗಿದ್ಯಾ ಅಂತೇಳಿ. ಥು, ನಿನ್ ಮುಸುಡಿಗಷ್ಟ ಹಾಕ.
ಅಲ್ಲ, ಗುಂಡಕಯ್ಯನ ಮಗ್ಳೇ ಅಕ್ಕ ಗೌಡನ ಮಗನ ಜೊತೆಗೆ ಹಿಂಗಾಡ್ತಾವಳೆ, ಏನಾಗೈತಿ ಇವಳ್ಗ? ಹಾಂ, ಏನೋ ರೇಗ್ತಾವಳೆ, ಏನೋ ಮಾತಾಡ್ತಾವಳೆ, ಏನು ಮಾತಾಡ್ತಿರ್ಬೋದು? ಇಲ್ಲೇ ನಿಂತ್ಕೊಂಡು ಕೇಳಿಸ್ಕಮ್ಮ. ಹಾಂ ಹಾಂ, ಏನೋ ನಡೀತೈತೆ ಟ್ರ್ಯಾಕ್ ಇಲ್ಲಿ, ಏನೋ ಆದಿ ತಪ್ಪೈತೆ ಕಪ್ಪೋ, ಇದು ಸರಿಯಾಗಿ ತಪ್ಪೈತೆ ಆದಿ, ಎಲ್ಲಿ ತಪ್ಪೈತೆ, ಎಲ್ಲಿ ಏನಾಗೈತೆ ಕೇಳಿಸ್ಕಮ್ಮ ಇಲ್ಲೇ ನಿಂತ್ಕೊಂಡು.
ರತ್ನಿ ರತ್ನಿ ಅರ್ಥ ಮಾಡ್ಕೊ ರತ್ನಿ, ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೊ ರತ್ನಿ. ಎಲ್ಲದಕ್ಕೂ ಒಂದು ಕಾಲ ಅಂತ ಬರುತ್ತೆ, ಕಾಯ್ಬೇಕು. ನೋಡಿ ಇವಾಗ ಹೆಂಗ್ ಬಿದ್ದೋಗಿದ್ದೀನಿ, ಕೈ ಕಾಲೆಲ್ಲ ಗಾಯ ಆಗ್ಬಿಟ್ಟವೆ. ಇದನ್ನ ನೋಡಾರು ನಿಂಗೆ ಕರುಣೆ ಪ್ರೀತಿ ಏನಾದ್ರು ಹುಡ್ತಿಲ್ವಾ?
<laughs> ನಿನ್ನ ನೋಡಿ ನಿನ್ನ ನೋಡಿ ನನಗೆ ಕರುಣೆ ಪ್ರೀತಿ ಅನ್ನೋದು ಹುಟ್ಟೋದು ಈ ಜನ್ಮದಾಗ ಸಾಧ್ಯ ಇಲ್ಲ. ಅದನ್ನ ಬರ್ದಿಟ್ಕೊಂಬಿಡಿ, ಈ ಜನ್ಮದಾಗ ಸಾಧ್ಯ ಇಲ್ಲ. ನಿನ್ ಮ್ಯಾಗ ಕರುಣೆ ಪ್ರೀತಿ, ನಿನ್ ಮುಖ ನೋಡ್ಕೊಂಡಿದ್ಯ ಯಾವತ್ತರ್ವೆ? ಮುಖ ನೋಡ್ಕೊಂಡಿದ್ಯೇನೋ? ಅಯ್ಯೋ ಭಗವಂತ, ನಿನ್ ಮುಖಕ್ಕೆ ಹೋಗಿ ಹೋಗಿ ನನ್ನಂತವ್ರು ಬಿದ್ದಿದ್ದೆ ಹೆಚ್ಚಿನ ಹುಡುಗಿ ಬೀಳ್ತಾಳ ನೋಡ್ತೀರಿ, ಯಾಮರ್ಸಿ ಯಾವನಾರು ಕಟ್ಕೊಂಡು ಹೋಗ್ಬಿಡ್ತಾಳ ಅಷ್ಟೇ.
ಹಂಗಾದ್ರ ಗುಂಡಕಯ್ಯನ ಮಗಳು ಗೌಡನ ಮಗನ ಇಷ್ಟಪಡ್ತಿದ್ಲೆ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಬಾರಿ ಛತ್ರಿ ಬಿಲ್ಲಿ ಇದ್ದಾಳಪ್ಪೋ ಈಕೆ. ಯವ್ವ, ನಾನು ಹಿಂಗೆ ಇದ್ದಾಳ ಅಂತ ಅನ್ಕೊಂಡೆ ಇದ್ದಿಲ್ಲಲ್ಲ ಮರೈತಿ. ಹಾಂ ಹಾಂ, ಹಿಡಿಯೋದು ಹಿಡ್ದವಳೆ, ಸರಿಯಾಗಿರೋ ಡುಮ್ಮನ್ನೇ ಹಿಡ್ದವಳೆ. ನಡೀಲಿ ನಡೀಲಿ, ಮನೆ ಒಳಗೆ ಬರ್ತಾಳಲ್ಲ, ವಿಚಾರಿಸ್ಕೊಂತೀನಿ ಅವಾಗ. ಹ್ಞೂ, ಇಲ್ಲೇ ನಿಂತಿರೋ ಮನೆ ಬರುತ್ತೆ, ಫಸ್ಟ್ ಒಳಗೆ ಹೋಗಮ್ಮ.
ಇನ್ಯಾವತ್ತ ನೀನ್ ನಂಗೆ ಮುಖ ತೋರಿಸ್ಬಿಡ. ನನ್ಗೆ ಆಗಿರೋದು ನೋಡಿ ಆಡ್ಕೊಂಡು ನಗಿತೀಯಲ್ಲ, ನಗಿತಿರೋದು ನೋಡು, ಅಲ್ಲಿ ಕಿರಿತಿರೋದು ನೋಡು, ಥೂ ಬೇವರ್ಸಿ. ನಿನ್ನಂತೇಳು ನಾನು ಇಷ್ಟಪಟ್ಟಿದ್ದು, ನಿನ್ನಂತೇಳ ಜೊತೆ ನಾನು ಸುತ್ತಾಡಿದ್ದು. ಇನ್ಯಾವತ್ತು ನನಗೂ ನಿನ್ಗೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಅಲ್ಲ, ನನ್ಗೂ ನಿನ್ಗೂ ಸಂಬಂಧ ಐತೆ ಬಾರಪ್ಪ ಅಂತ ಇಲ್ಲ ಯಾರಂತವ್ರೆ? ನಂಗೂ ನಿನ್ಗೂ ಸಂಬಂಧ ಇಲ್ಲ. ಹ್ಞೂ, ನೀನ್ ಯಾವಾಗ ಬೇರೆ ಹುಡುಗಿನ ಮದ್ವೆ ಐತೀನಿ ಅಂತ ಅವಾಗ್ಲೇ ಮುಗಿದೋಯ್ತು.
ನನ್ಗೂ ನಿನ್ಗೂ ಸಂಬಂಧ ಇಲ್ಲ ಇಲ್ಲ, ಅರ್ಥ ಆಯ್ತಾ? ಹೋಗ್ತಿರ್ಬೋದು. ಎಷ್ಟು ಮೋಸ ಮಾಡ್ಬಿಟ್ಟ ಇಂಥವ್ರಿಗೆ. ನಾನು ಐ ಅಂದ್ರೆ ನನಗೆ ಪಾಪ ಸುತ್ಕೊಳ್ಳುತ್ತೆ. ನನಗೂ ಇವನ್ಗೂ ಸಂಬಂಧ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ಇವನು ಇಷ್ಟ ಪಡಲ್ಲ ಪಡಲ್ಲ ಪಡಲ್ಲ. ಈ ಚಂದ್ರ ಕಂಡ್ರೆ ನನ್ಗಾಗಲ್ಲ ಅಷ್ಟೇ. ತನು ತನು ಒಳಗಡೆ ಇದ್ದೇನೆ, ಬಾರಿಲಿ ಒಂಚೂರು ಹೊರಕ.
ಓ ರತ್ನ, ಗುಂಡಕೈನ ಮಗಳು, ಬಾರ ಬಾ ಬಾ. ಹ್ಞೂ, ಯಾಕೆ ಬರಕ್ ಹೋಗಿದೆ ಇವಾಗ? ಏನು ಬಂದ್ಬಿಟ್ಟಿಯಾ ಮನೆ ತಕ?
ಏನಿಲ್ಲ ಆಂಟಿ, ಅದೇನಂದ್ರೆ ಆ, ನಾನು ಕೆಲ್ಸಕ್ಕೆ ಬರಲ್ಲ, ಆ, ಅಮ್ಮನ ಬೇಡ ಅಂತ ಬೈತಿದ್ಲಲ್ಲ, ಸುಮ್ನೆ ಅವ್ರಿಗೆ ನೋವು ಕೊಟ್ಟು ನಾನು ಕೆಲಸ ಮಾಡೋದಕ್ಕೆ ಬರೋದು ಸರಿ ಕಾಣಿಸಲ್ಲ, ಅದಕ್ಕೆ ಕೆಲ್ಸಕ್ಕೆ ಬರಲ್ಲ ಕಣಂಟಿ ನಾನು.
ಓ ರತ್ನಕ್ಕ, ನೀನಾ? ಏನು ಮನೆ ತಕ ಕುಡಿಕ ಬಂದ್ಬಿಟ್ಟಿದ್ಯಾ? ನಮ್ಮ ಅಮ್ಮನ ಜೊತೆ ಮಾತಾಡ್ಕೊಂಡು ನಿಂತೀಯ? ತನು ತನು ಅಂದ್ರಲ್ಲ ಯಾರಪ್ಪ ಅಂದ್ಬಿಟ್ಟು ನಾನು ಹೊರಗೆ ಬಂದೆ. ಏನಕ್ಕಯ್ಯ, ಏನು ಮನೆ ತಕ ಬಂದ್ಬಿಟ್ಟಿದ್ಯಾ? ನಿಮ್ಮಮ್ಮನ ಕೇಳ್ದ ಕೆಲ್ಸಕ್ಕೆ ಹೋಗು ಅಂತಂದ್ರ ನಿಮ್ಮಮ್ಮ? ಅಯ್ಯೋ ನೀನು ಒಳ್ಳೆ ಕಣೆ ತನು. ಹಾಂ, ನಾನು ಒಪ್ಕೊಂಡಂಗೆ ಅವ್ರಮ್ಮ ಒಪ್ಕೊಂಡ್ಬಿಡ್ತಾರೆ, ಯಾವುದೇ ಕಾರಣಕ್ಕೂ ಒಪ್ಕೊಳಕ್ಕಿಲ್ಲ. ನಾನಾದರೆ ಒಪ್ಕೊಂತೀನಿ ಬಿಡು, ನನ್ನ ಮಗಳು ಎಲ್ಲರೂ ಜಯಿಸ್ಕೊಂಬತ್ತಾಳೆ ಅಂತೇಳಿ ಅವ್ರು ಒಪ್ಕೋಬೇಕಲ್ಲ. ಹಾಂ ನೋಡು ಹೆಂಗೈತಿ, ಅವರಮ್ಮ ಒಪ್ಕಲಿಲ್ಲ, ನನ್ನ ಎದುರಿಗೆ ಬೋಯಿದ್ಲ ಅವ್ರಮ್ಮ ಅವಳಿಗೆ. ಎತ್ತೋರ್ಗೆ ಯಾವತ್ತು ಬುದ್ಧಿ ಬರುತ್ತೆ ಕಣಮ್ಮ. ಹಾಂ, ಏನು ಮಗಳು ಸ್ವಲ್ಪ ದುಡಿತಾಳೆ ಬಾಡ್ತಾಳೆ ಅಂದರೆ ಏನು ಹೊಟ್ಟೆ ಉರಿ ಬಂದ್ಬಿಡುತ್ತೋ. ಏ ರತ್ನಕಯ್ಯ, ನಿಮ್ಮಮ್ಮ ನೀನು ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ಉರ್ಕೊಂತಿಲ್ಲ ಕಣೆ. ನೀನು ಕೆಲ್ಸಕ್ಕೆ ಹೋಗಿ ಎಲ್ಲಿ ಕಾಸು ಸಂಪಾದನೆ ಮಾಡಿ ಹಾಂ ಬೆಳೆದು ಬಿಡ್ತೀವಿ ಅಂತ ಉರ್ಕೊಂತಿರೋದು. ನಿಮ್ಮ ಅಮ್ಮಂಗೆ ನಿನ್ನ ಕಂಡ್ರೆ ಆಗೋದೇ ಇಲ್ಲ. ಹಾಂ ನೋಡು ಬೇಕಾರೆ ಅವನ್ನ ರಂಗಸ್ವಾಮಿನ ಇಷ್ಟಪಡೋಂಗೆ ನಿನ್ನ ಯಾವ ಥರ ಇಷ್ಟಪಟ್ಟವಳೇನ ನಿಮ್ಮಮ್ಮ? ನಿನಗೆ ಮಾಡ್ತಾಳೇನ? ಮಾಡಲ್ಲ. ಯಾಕಂದ್ರೆ ಅವ್ರಿಗೆ ಅವ್ರ ಮಗನೇ ಇಷ್ಟ. ರಂಗಸ್ವಾಮಿ ಕಂಡ್ರೆ ರಂಗನ್ ಕಂಡ್ರೆ ಭಾಳ ಇಷ್ಟ, ರತ್ನಿ ಕಂಡ್ರೆ ಇಷ್ಟ ಇಲ್ಲ. ಅದಕ್ಕೆ ರಂಗನ್ ಜೊತೆಗೆ ಭಾಳ ಮಾತಾಡ್ತಿರ್ತಾರೆ ನಿಮ್ಮಮ್ಮ, ನೋಡಿಯಾ ತಾನೆ? ಹಾಂ, ನೀನು ಎಲ್ಲಿ ದುಡಿದು ಬಿಡ್ತೀಯೋ, ಅವ್ರ ಮಗನ ಸಮಾಗ ಬಂದ್ಬಿಡ್ತೀಯೋ ಅಂತ ಹೊಟ್ಟೆ ಕಿಚ್ಚು ಕಣಕ ನಿಮ್ಮಮ್ಮಂಗ. ಹೌದು ಕಣೆ ರತ್ನಿ, ಈ ಕೆಲಸ ಮತ್ತೆ ಮತ್ತೆ ಸಿಗಲ್ಲ ಕಣೆ, ಎಲ್ಲಿ ಸಿಗುತ್ತೆ ಅಲ್ಲಿ ಸೇರ್ಕೊಂಡ್ಬಿಡ್ಬೇಕು ಕಣೆ. ಹ್ಞೂ ನೋಡು, ನನ್ನ ಮಗಳಿಗೂ ಇನ್ನೂ ಚಿಕ್ಕ ವಯಸ್ಸು, ನಿನಗೂ ಇನ್ನೂ ಚಿಕ್ಕ ವಯಸ್ಸು. ನನ್ನ ಮಗಳಿಗಿಂತ ಎರಡು ವರ್ಷ ದೊಡ್ಡಕ್ಕೆ ಅಷ್ಟೇ. ನೋಡೋಕ್ಕೆ ಗಾತ್ರದಲ್ಲಿ ದೊಡ್ಡಕ್ಕೆ ಕಾಣಿಸ್ತಿ. ಆ ಚಿಕ್ಕ ವಯಸ್ಸಿಗೆ ಮದುವೆ ಆಗ್ಬಿಟ್ಟೆ ಹದಿನಾರು ವರ್ಷಕ್ಕೆ. ಈಗ ನೋಡು ಹದಿನೆಂಟು ಹತ್ತೊಂಬತ್ತು ಇರಬೇಕು. ಒಂದು ವರ್ಷ ಹೋಗಿದಪ್ಪ ಅಷ್ಟೇ ಅವನ ಜೊತೆಗೆ. ಒಂದು ವರ್ಷ ಇದ್ದು ನಾನು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ನಂಗೆ ಹೊಡಿತಾನೆ ಬಿಡಿತಾನೆ, ನಂಗೆ ಸಿಕ್ ಸಿಕ್ ಕೊಡ್ತಾನೆ ಅಂದ್ಬಿಟ್ಟು ಅಪ್ಪನ ಮನೆಗೆ ಬಂದು ಸೇರ್ಕೊಂಡು ಒಂದು ಒಂದೂವರೆ ವರ್ಷ ಆಯ್ತು. ಹದಿನೆಂಟುವರೆ ಹತ್ತೊಂಬತ್ತು ವರ್ಷ ಏನೋ. ಹ್ಞೂ ಹೋಗಿ ದುಡಿಬೇಕು ಕಣೆ. ನನ್ನ ಮಗಳಿಗೆ ಹದಿನೇಳು ತುಂಬ ಹದಿನೆಂಟು ಬಿದ್ದೈತೆ, ನಿಂಗೆ ಹತ್ತೊಂಬತ್ತೇನೋ ನಡೀತೈತಿ. ಎಲ್ಲರೂ ಹೋಗಿ ದುಡಿಬೇಕು ಕಣೆ, ಹಿಂಗೆ ಇರೋಕ್ಕಾಗುತ್ತೇನ? ಹ್ಞೂ ಎಲ್ಲ ತವೆ ಅಪ್ಪ ಅಂತ ಕೈ ಎಷ್ಟು ಅಂತ ಚಟ್ಟಿಯ. ಅಕ್ಕ ಅಕ್ಕ ರತ್ನಕಯ್ಯ ಚೆನ್ನಾಗಿದ್ಯಕ್ಕ? ಹ್ಞೂ ಏನು ಮಾಡ್ತಿದ್ಯಕ್ಕ ಇಲ್ಲಿ ಮಾತಾಡ್ಕೊಂಡು ನಿಂತೀಯಾ? ನೋಡವಯ್ಯ ಬಂದ್ಲು ಮನೆ ಅನಿಷ್ಟ ದೇವಿ ದೇವಿ. ಹಾಂ, ಲೋಕಮ್ಮನ ಮಗಳು ದೇವಿ ಹೆಂಗವಳೆ ನೋಡ, ದರಿದ್ರ ದರಿದ್ರ ಇದ್ದಂಗವಳೆ. ಯವ್ವ ಯವ್ವ ಯವ್ವ, ಅವರು ನಂಗೆ ಅವು ನಂಗೆ ಸುಪ್ನಾತಿಗಿತಿ.
ಅಲ್ಲ ಕಣೆ ಜಯಮ್ಮ, ಹಾ ಜಯಮ್ಮಕ್ಕ, ಎದಕ್ಕಂಗಂತಿ ಬಿಡು, ತನು ಹಂಗ ಅನ್ಬಾರ್ದು ಕಣೆ. ಹ್ಞೂ ಅವಳು ನಿನ್ಗಿಂತ ಚಿಕ್ಕೋಳು. ಹಾ ತಂಗಿ ಅಂದ್ರೆ ಚೇ ವಾರ್ಗಿತಿ ನಿಮ್ ಚಿಕ್ಕವನ ಮಗಳು. ಹ್ಮ್ ಸ್ವಂತ ನಿಮ್ಮ ಅಮ್ಮನ ತಂಗಿ ಮಗಳೇ. ಬೇಸ್ ಮಾತಾಡ್ಬೇಕು ತಾನೆ, ಯಾಕೆ ಹಂಗಾಡ್ತಿ ದೇವಿ ಕಂಡ್ರೆ? ಹಾ ಉರ ಉರ ಅಂತ ಬೀಳ್ಬಾರ್ದವ ಹಂಗ.
ಯಾಕೋ ನಿಂಗೆ ಗೊತ್ತಿಲ್ಲ ಅವಳ ಬುದ್ಧಿ ಎಲ್ಲ. ಹ್ಞೂ ನಸ್ಕುನಿ ಆಟ. ಅವರಪ್ಪ ಬಂದ ತಕ್ಷಣ ಹೇಳ್ತಾಳೆ ಅವ್ರವ್ವ ಅವರಪ್ಪ ಕುಲಿಯಕ್ಕೆ ಹೋಗ್ತಾರಲ್ಲ, ಬಂದ ತಕ್ಷಣ ಹ್ಞೂ ದೊಡವ ನಂಗೆ ಇಟ್ಕೊಟ್ಟಿಲ್ಲ, ಅಕ್ಕ ನಂಗೆ ಬೋದ್ಲು ಹಂಗ ಹಿಂಗ ಅಂತ ಮಾತಾಡ್ತಾಳೆ. ಯವ್ವ ಯವ್ವ ಯವ್ವ, ನೋಡಕ ಮಳ್ಳಿ ಮಳ್ಳಿ ಇದ್ದಂಗೆ ಅವಳೆ. ಹಾಂ, ಅವರಪ್ಪ ಬಂದ ತಕ್ಷಣ ಚಾಡಿ ಹೇಳೋದು ನೋಡ್ಬೇಕು, ಸುಪ್ನಾಥ್ ಸುಪ್ನಾಥ್ ಗಿತ್ತಿ ಹೇಳ್ದಂಗೆ ಆಡ್ತಾಳೆ ಇವಳು.
ಬುಡೆ ತಗೆ, ಅವಳು ನಿನ್ಗಿಂತ ಚಿಕ್ಕೋಳು. ಹ್ಮ್ ಈಗ ನಿಮ್ಮಮ್ಮ ಒಂಚೂರು ಬುದ್ಧಿವಂತ್ಲು, ಎಲ್ಲ ಮಾಡ್ಕಂತಾಳೆ. ಹ್ಮ್ ಆ ಹೆಣ್ಮಗ ಏನ್ ಮಾಡಿತ್ತು ಬುಟ್ಟಾಕತ್ತಾಗ ಏನು ಮಾಡಕ್ ಆಗಿಲ್ಲ. ನಿಮ್ಮಮ್ಮನೂ ಅವರಮ್ಮನೂ ಚೆನ್ನಾಗಿಲ್ಲ ಏನ? ಆ, ಇಬ್ರು ಚೆನ್ನಾಗೇ ಅದಾರಪ್ಪ, ಆಡ್ಕೋಬೇಕಾರೆ ಎಲ್ಲಾರ್ನು ಆಡ್ಕಂತಾರ, ಜೊತೆ ಇರ್ತಾರ, ಎದಕ್ ಹಂಗ ಆಡ್ಬೇಕವ? ಹಾ ಹೇಳು.
ಹೋಗೆ ದೊಡ್ಡ ದೊಡ್ಡವ್ರು ಮಾತಾಡ್ಬೇಕಾರೆ ಏನು ಕಿವಿ ಕೊಟ್ಟು ಕೇಳಿಸ್ಕೊಂತೀವಿ ಹೋಗ್ ಒಳಕ. ಹಾಂ ಬಂದ್ಬಿಡ್ತಾಳೆ, ಬಂದು ನಿಂತ್ಕೊಂಡು ಕೇಳಿಸ್ಕೊಂತಾಳೆ. ಮೂದೇವಿ ಮ ದೇವಿ ಅಂತ ಇಡ್ಬಾರ್ದಿತ್ತು ನಿನ್ಗೆ, ಮೂದೇವಿ ಅಂತ ಇಡ್ಬೇಕಿತ್ತು. ದರಿದ್ರ ದರಿದ್ರ ನೀನು. ಹಾಂ ನಿನ್ನ ಮನ್ಯಾಗ ಹುಟ್ಟಿದ್ದೆ ಹುಟ್ಟಿದ್ದು, ನಮ್ಮ ಅತ್ತೆ ನಮ್ಮ ತೀರೋದ್ರು ಎಲ್ಲ ತೀರೋದ್ರು. ಹಾಂ ಇನ್ನೇನು ನಾನು ನನ್ನ ಗಂಡ ನಿಮ್ಮಪ್ಪ ನಿಮ್ಮವ್ವ ಕಣ್ಣು ಕಾಣಿಸ್ತಾವಿ. ಹಾಂ ಅವ್ರನ್ನ ತಿನ್ಕೊಂಬಿಡತ್ತಾಗ.
ಏ ದೇವಿ, ನಿಮ್ ದೊಡವ ಹೆಂಗ ಅಂತ ಗೊತ್ತು ತಾನೆ? ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡ, ಹೋಗು. ಹಿಂಗ್ ಅಳ್ಕ ನಿಂತ್ಕಂದ್ರೆ ಏನ್ ಬರುತ್ತೆ ಹೇಳು? ಹೋಗು. ಹ್ಮ್ ಹೋಗ್ ಒಳಕ, ದೊಡ್ಡವ್ರು ಮಾತಾಡ್ತವ್ರಂತೆ, ಮಾತಾಡ್ಬೇಡ, ಮಧ್ಯೆ ನಿಂತ್ಕೊಬೇಡ, ಹೋಗತ್ತಾಯಿ, ಹೋಗೆ, ಅಳ್ಬೇಡ, ಹೋಗೆ.
ಅಕ್ಕ ಅಕ್ಕ ಅಪ್ಪ ಅಮ್ಮನ ಮುಂದೆ ಚೆನ್ನಾಗಿ ನೋಡ್ಕೋತಾರೆ. ಅಪ್ಪ ಅಮ್ಮ ಕೂಲಿಯಕ್ಕೆ ಹೋದ ತಕ್ಷಣ ಬೈತಾರೆ ಇಬ್ಬರು. ಹ್ಞೂ ಅವ್ನು ನನ್ನ ತಮ್ಮ ಹ್ಞೂ ಬಂದು ಬಂದು ಹೊಡಿತಾನೆ, ಕಪ್ ಕಪ್ಪಲ್ಕೆ ಹೊಡಿತಾನೆ, ನೀನು ಅಂತೇಳು ಇಂತೇಳು ಅಂತೇಳಿ ನನ್ನ ಇಬ್ಬರು ತಮ್ಮನ ಕೈಲಿ ಹೊಡಿಸ್ತಾರೆ ಕಣಕ್ಕ. ಯವ್ವ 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 ನೋಡ್ದೇನೆ ರತ್ನಕಯ್ಯ ಏಟ್ ಸುಳ್ಳು ಹೇಳ್ತಾಳೆ ಇವಳು. ದೇವಿ ಮೂದೇವಿ ಮೂದೇವಿ. ಹಾಂ ನನಗೆ ಏಟ್ ಸುಳ್ಳು ಹೇಳ್ತಾಳೆ ಯವ್ವ. ಹ್ಞೂ ನಾನು ನಮ್ಮವ್ವ ಹೊಡಿತೀವಂತೆ. ಹಾಂ ಮೂಲೆ ಯಾಕ ತಿಂದು ಬಿತ್ಕೊಳ್ಳೋದು ಬಿಟ್ಟು ಹಾಂ ಅದು ಇದು ಮಾಡ್ತಿರ್ತಾಳ. ಸಾಂಬ್ರೊಳಕ ಖಾರದ ಪುಡಿ ಉಯ್ಯಕ್ಕೆ ಹೋಯ್ತಾಳ, ಉಪ್ಪು ಸುರಿಯಕ್ಕೆ ಹೋಯ್ತಾಳ, ಅದು ಇದು ಮಾಡ್ತಾಳ, ಅದಕ್ಕೆ ಬಡ್ಸ್ಕಂತಾಳ. ಹ್ಞೂ ಒಂದು ಹೊಡಿಬಾರ್ದು ಬುದ್ಧಿ ಕಲ್ಸ್ಬಾರ್ದು ಅಂದ್ರೆ ಹೆಂಗಕ್ಕಯ್ಯ ನೋಡಕ್ಕಯ್ಯ ಹೆಂಗಾಡ್ತಾಳೆ ಇವಳು.
ಸರಿ ಕಣವ, ನಾ ಕೆಲ್ಸಕ್ಕೆ ಬರಲ್ಲ ಅನ್ನಕ್ಕೆ ಓ ಬಂದು ಹೇಳು ಅಮ್ಮ ಅನ್ಕ ಬಂದೆ. ನಾನು ಹೋಯ್ತೀನಿ ಕಣ. ಹ್ಞೂ ಸುಮ್ಮನೆ ನನ್ನಿಂದ ಯಾಕೆ ನೀವು ಜಗಳ ಮಾಡೋದು? ನನ್ನ ಕೈಲಿ ನೋಡಕ್ ಆಗಕ್ಕಿಲ್ಲ. ಒಂದ್ ಹೆಣ್ಮಗ್ಳಿಗೆ ಒಂಥರ ಒಬ್ಳಿಗ್ ಒಂಥರ ಮಾಡಿದ್ರೆ ಮನೆಯಾಗ ಬೇಜಾರಾಗ್ತಾವ. ಹ್ಞೂ ನೀವು ಹೆಂಗಾರು ಮಾಡ್ಕೊಳ್ರಿ, ನಾನು ಓಡಾಡ್ತೀನಿ.
ನೋಡೆ ತಾಯಿ ನೀನು ಬಿಟ್ಟದ್ದು. ಹ್ಞೂ ಹೋದ್ರೆ ಬೇರೆ ಕಡೆಕ ದುಡ್ದು ಜೀವನ ಮಾಡ್ಕೊಂಡು ಹೋಯ್ತಿ, ಇಲ್ಲ ಅಂದ್ರೆ ಅವ್ರಿವ್ರ ತವೆ ಕೈ ಚಾಚ್ಕೊಂಡು ಭಿಕ್ಷೆ ಬೇಡ್ಕೊಂಡು ನಿಂತಿರ್ತಿ. ನೀನು ಬಿಟ್ಟಿದ್ದು ಕವ ನಾವೇನು ಹೇಳಕ್ಕೂ ಬರಕಿಲ್ಲ ಬಿಡಕ್ಕೂ ಬರಕಿಲ್ಲ. ನಾವೇನಾರು ಹೇಳಕ್ ಬಂದ್ರೆ ನಾವೇ ಕೆಟ್ಟೋರೈತಿ, ನಾವೇ ನಿಷ್ಠುರವಂತರ ಐತಿವಿ. ನಾನು ಅದಕ್ಕೆ ಯಾವುದಕ್ಕೂ ತಲೆ ಹಚ್ಕೊಳಕಿಲ್ಲ ಕಂತಾಯಿ. ಬಂತ ನನ್ನ ಮಗಳ ಜೊತೆಗೆ ಹೋಗಿ ದುಡಿ, ಇಲ್ವಾ ನಿನಗೆ ಇಷ್ಟ ಇತ್ತಾ ದುಡಿ, ಇಲ್ಲ ಅಂದ್ರೆ ಕಷ್ಟ ಆಯ್ತಾ ಬಿಟ್ಟು ಬಿಡು ಅಷ್ಟೇ.
ಹ್ಞೂ ಸರಿ ಕನಕ, ಯಾವ್ದನ್ನೂ ನಾನು ತನುಗೆ ಹೇಳ್ತೀನಿ ಬಂದೊಂದ್ಸರಿ. ನಂಗೆ ಏನಾದ್ರು ಹೋಗ್ಬೇಕನ್ಸಿದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ, ನಮ್ಮ ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ಬರಕ್ಕಿಲ್ಲ ಕನಕಯ್ಯ.
ಯವ್ವ ಯವ್ವ ದೊಡವ ಬುಡಬೆ ಬುಡಬೆ ಜುಟ್ಟಿಡ್ಕೊಂಡು ಎಳಿಬೇಡ ಬುಡಬೆ, ಜುಟ್ಟು ಗಿಟ್ ಕಿತ್ತು ಬಂದದ್ದು ಬುಡಬೆ, ನೋಯ್ತದೆ ಬುಡೆ ದೊಡವ ದೊಡವ ನೋಯ್ತದೆ ಬುಡು ದೊಡವ ಜುಟ್ಟು ಬಿಡು ದೊಡವ. ಜುಟ್ಟು ಬಿಡ್ಬೇಕಂತ ಜುಟ್ಟ ಇವಳು ಸ್ವಪ್ನಾದ್ಕಿತ್ತು ಜುಟ್ಟು ಬಿಡ್ಬೇಕಂತ. ಹ್ಞೂ ನೋಡಕ್ಕ ಮಳ್ಳಿ ಹಂಗವಳೆ, ಮಂಗ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅಂದಿದ್ರಂತ ಅಂತ ಜಯಮಾಂದೋಳು ನೀನು. ಹ್ಞೂ ನೀನು ಜುಟ್ಟ ಬಿಡುದು ಜುಟ್ಟು ಕಿತ್ತಿ ನಾಯಿನರಿಗೆ ಹಾಕ್ಬಿಡ್ತೀನಿ ನಾಚ್ಕಲ್ದೋಳೆ. ಏನು ನಾಟಕ ಮಾಡ್ತೀಯ ಏನ? ಬಂದು ಬಂದವ್ರ ಹತ್ರ ಎಲ್ಲ ಸುಳ್ಳು ಹೇಳ್ಕೊಂಡು ಆ ನಿಮ್ಮ ದೊಡವ ನಿಂಗೆ ಇಟ್ಟಿಕ್ಕಲ್ವಮ್ಮಿ ಮೂರು ಟೈಮು ಗಾರ್ಡ ತಿಂತಿ. ಹಾಂ ಕಾಲೇಜ್ಗೆ ಹೋಗಿ ಬರಂಗೇ ಇಲ್ಲ, ಫಸ್ಟ್ ಪಿ ಯು ಓದ್ತಾವಳೆ ಒಳ್ಳೆ ಪೆತ್ ಪೆತ್ತು ಗುಂಡಿ ಹಂಗೆ ಆಡ್ಕೊಂಡು. ಹಾಂ ಅನ್ನ ನನ್ನ ಮಕ್ಳಿ ತಿಂತಾಳೆ ನನ್ನ ಮಕ್ರಿಯ. ದೊಡವ ಬಿಡು ದೊಡವ, ಜೊಟ್ಟು ನೋಯ್ತದೆ ಬಿಡು ದೊಡವ. ಅಪ್ಪ ಒಯ್ದಾಗ ಬೇಸ್ ನೋಡ್ಕೊಂತೀವಿ, ಹೋಗದೆ ತಡ ಜುಟ್ಟು ಹಿಡ್ಕೊಂಡು ಹೊಡೆಯೋದು ಮಾಡೋದು ಎಲ್ಲ ಮಾಡ್ತಿ. ಹ್ಞೂ ಅಪ್ಪ ಅವಂಗೆ ಹೇಳಿದ್ರೆ ನಂಬದೇ ಇಲ್ಲ, ಆ ಥರ ಯಾಮಾರಿಸ್ತಿ. ಬಿಡು ದೊಡವ ಬಿಡು ಅಕ್ಕ ಬುಡ್ಸಕ್ಕ. ಜುಟ್ಟಲ್ಲ ಜುಟ್ಟು ಕಿತ್ತಿ ನೀನು ಸರಸರಿಯಾಗಿ ಬಡದ್ರಿ ಮುಂದೆಲ್ಲ ಹಿಡ್ಕೊಂಡು ಬಡದ್ರಿ ನೀ ಬುದ್ಧಿ ಕಲಿಯೋದು. ಓ ಶಾಲೆ ಹತ್ರಕ್ಕ ಯಾರ್ಯಾರ ಜೊತೆಗೆ ಮಾತಾಡ್ತಲ್ಲ ಕಣಬೆ. ಹ್ಞೂ ಕಾಲೇಜ್ ಹತ್ರಕ್ಕ ನಾನು ಇಬ್ರು ಒಂದೇ ಕಾಲೇಜ್ಗೆಲ್ಲ ಹೋಗುದು. ಹ್ಞೂ ನಾನು ಒಂದು ವರ್ಷ ಲೇಟಾಗಿ ಸೇರಿಸ್ತೆ, ಇಬ್ರು ಒಂದೇ ಕಾಲೇಜ್ಗೆ ಯಾಕಾರು ಸೇರಿಸ್ತ್ರು ನಂಗೆ ಆಗೈತಿ. ಓದೋದೇನೋ ನನ್ನ ದೊಡ್ಡವರೂರಾಗ ಓದಿಸ್ಬಿಟ್ಟೆ ನೋಡು, ಇಲ್ಲಿ ಬಂದ್ಮ್ಯಾಕ ನನಗೆ ಬ್ಯಾಸ್ ಹತ್ತೋಗ್ಬಿಟ್ಟದೆ. ಹ್ಞೂ ಫಸ್ಟ್ ಪಿ ಊರಾಗ ಯಾಕೆ ಸೇರ್ಕನ್ನೋ ನಂಗೆ. ಯವ್ವ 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 ಯಾರ ಜೊತೆಗೂ ಮಾತಾಡ್ತಾಳೆ ಕಣ. ಓ ನನ್ನೇ ಕೆಟ್ಟೋಳನ ಹತ್ರ ಮಾಡ್ತಾಳೆ ಶಾಲೆಗೆಲ್ಲ ಇವಳೆ ಮೊದ್ಲಂತಕವು. ಓಹೋ ಶಾಲೆಗೆ ಮೊದಲು ಗೊತ್ತಲ್ಲೇನೆ ಇವಳು? ಹಾಂ ಚೆನ್ನಾಗಿ ತಿನ್ನಕ್ಕೆ ಹಿಡ್ದಂಗ ಮಾಡ್ದಂಗ ಕೈ ಕಾಲು ಸುಟ್ರ ಅದೇ ಹೆಂಗೆ ಫಸ್ಟ್ ಬರ್ತಾಳೆ ನಾನು ನೋಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಅಕಸ್ಮಾತ್ ತಂದೆ ತಾಯಿ ಪೆದ್ರಿದ್ರು ಅಂದರೆ ಯಾವ ಥರ ಯಾಮಾರಿಸಿ ಹೆಂಗೆ ಮಾಡ್ತಾರೆ ನೋಡಿ. ಇದೇ ಜೀವನ ಅನ್ನೋದು, ನಾವು ಅರ್ಥ ಮಾಡ್ಕೊಂಡು ಮುಂದೆ ಸಾಗಬೇಕಷ್ಟೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.